ಏಪ್ರಿಲ್ 26 ಓಟ್ ಹಾಕ್ರು, ಓಟ್ ಹಾಕ್ರು, ಓಟ್ ಹಾಕ್ರು.
ಶಿಷ್ಯ ಸಿದ್ದೇಶ ಎಲ್ಲೋಗ್ತಾನೆ ಏನೋ, ಹಾಳಾದವನು ಕೂಗಿ ಕೂಗಿ ಸಾಕಾಗೋಗುತ್ತೆ. ಭಾಳ ಒಂದೊಂದು ಸತಿ ಇವನ ಹತ್ರ ನನಗೆ ತಲೆನೋವು ಬರುತ್ತೆ.
ನಮ್ ಗುರು ಮಾದೇಶ್ ಅವರು ಎಲ್ಲೋದ್ರೋ ಏನೋ. ಈಗ ನಾನೇನಾದ್ರೂ ಅವ್ರ ಕೈ ಸಿಕ್ಕಿಂದಂದ್ರೆ ಹಪ್ಳ ಹಪ್ಳ ಮಾಡ್ಬಿಡ್ತಾರ, ಹಪ್ಳ.
ಲೇ ಸಿದ್ದೇಶ, ಎಲ್ಲೋ ಹುಡ್ಕೋದು ನೀನ? ಎಷ್ಟು ಸತಿ ನಾವು ಕೂಗೋದು? ಕೂಗಿ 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 ಸಾಕಾಗೋಯ್ತು, ಸಾಕಾಗೋಯ್ತು.
ಬಿಡಿ ಗುರುಗಳೇ, ನಿಮ್ಗೆ ಯಾವಾಗ್ಲೂ ನನ್ ಕರೆಯೋದೆ ಕೂಗೋದೆ ಕೆಲ್ಸ, ಇನ್ ಬೇರೆ ಏನ್ ಕೆಲಸ ಐತೆ ನಿಮ್ಗೆ?
ಬೈಲಿ.
ಹೇಳಿ ಗುರು.
ಏಪ್ರಿಲ್ 26ನೇ ತಾರೀಕು ಏನೈತೆ?
ಏಪ್ರಿಲ್ 26ನೇ ತಾರೀಕು ನಮ್ಮ ಅತ್ತೆ ಮಗಳ ಬರ್ತಡೇ ಐತೆ.
ಏಪ್ರಿಲ್ 26ನೇ ತಾರೀಕು ನಿಮ್ಮ ಅತ್ತೆ ಮಗಳದ್ದು ಬರ್ತ್ಡೇ.
ಹೌದು.
ನಿಮ್ಮ ಅತ್ತೆ ಮಗಳು ಬರ್ತ್ಡೇ, ನಿಮ್ಮ ಅತ್ತೆ ಮಗಳು ಬರ್ತ್ಡೇ, ನಿಮ್ಮ ಅತ್ತೆ ಮಗಳು ಬರ್ತ್ಡೇ. ಏಯ್, ಎಲ್ಲ ಬಡ್ಕೊಂತವ್ರೆ. ಏಪ್ರಿಲ್ 26ನೇ ತಾರೀಕು ಎಲೆಕ್ಷನ್ ಐತೋ, ಎಲೆಕ್ಷನು.
ಆ ಎಲೆಕ್ಷನ್ನು ಪಲೆಕ್ಷನ್ನು ಕಲೆಕ್ಷನ್ನ?
26ನೇ ತಾರೀಕು ಎಲೆಕ್ಷನ್ ಐತೆ ಅಂತ ಎಲ್ಲ ಬಡ್ಕೊಂತವ್ರೆ.
ಹೌದಾ?
ನೀನು ನೋಡಿದ್ರೆ ನಿಮ್ಮ ಅತ್ತೆ ಮಗಳದ್ದು ಬರ್ತ್ಡೇ ಐತೆ ಅಂತ. <laughs> ಲೇ ಸಿದ್ದೇಶ.
ಹೇಳಿ ಸರ್.
ನೋಡು, ನಮ್ಮ ಸಂವಿಧಾನವನ್ನು ರಚನೆ ಮಾಡಿದಾರಲ್ಲ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೆ ಒಂದು ದೊಡ್ಡ ಆಯುಧವನ್ನು ಕೊಟ್ಟಿದ್ದಾರೆ.
ಆಯುಧನ?
ಎಸ್.
ಕೊಡ್ಲಿನಾ?
ಅಲ್ಲ.
ಮೊಚ್ಚ?
ಅಲ್ಲ.
ಗಡಾರೆನಾ?
ಅಲ್ಲ.
AK-47?
ಅಲ್ಲ.
ಮತ್ತೆ?
ಅದಕ್ಕಿನ್ನ ದೊಡ್ಡದಾದ ಆಯುಧ ಅಂದರೆ ಮತ, ಮತ, ಮತ.
ಮತನಾ?
ಹಾ.
ಮತದಾನ ಅಂದ್ರೆ ಏನು?
ನೋಡಪ್ಪ, ವಿದ್ಯಾದಾನ, ಕನ್ಯಾದಾನ, ನೇತ್ರದಾನಗಳಂತೆ ಮತದಾನ ಸಹ ಅತ್ಯಂತ ಶ್ರೇಷ್ಠವಾದದ್ದು. ನಮ್ಮದು ಪ್ರಜಾಪ್ರಭುತ್ವ ರಾಷ್ಟ್ರ.
ಹೌದು.
ಅಲ್ವಾ? ಪ್ರಜೆಗಳಿಂದ ಪ್ರಜೆಗಳಿಗಾಗಿ ಪ್ರಜೆಗಳಿಗೋಸ್ಕರ ಇರ್ತಕ್ಕಂಥ ಒಂದು ಅತಿ ದೊಡ್ಡ ಪ್ರಜಾಪ್ರಭುತ್ವ ರಾಷ್ಟ್ರ.
ಓಕೆ.
ಇಲ್ಲಿ ನಮ್ಮನ್ನ ಆಳುವಂತ ನಾಯಕರನ್ನ ನಾವೇ ಆಯ್ಕೆ ಮಾಡ್ಕೋಬೇಕು.
ಹೌದು.
ಇಲ್ಲ ಅಂದ್ರೆ ನಾವೇ ಹಾಳಾಗೋಗ್ತೀವಿ.
ಹಾಳಾಗೋಗ್ತೀವ?
ಎಸ್. ಅದಕ್ಕೆ 26ನೇ ತಾರೀಕು ನೀನು, ನಿಮ್ಮಪ್ಪ, ನಿಮ್ಮ ಮನೆಯವರು, ನಿಮ್ಮ ಅತ್ತೆ ಮಗಳು ಕರ್ಕೊಂಡೋಗಿ ಓಟ್ ಹಾಕ್ಸ್ಬೇಕು.
ನಾನು, ನಮ್ಮಪ್ಪ, ನಮ್ಮ ಮನೆಯವರು, ನಮ್ಮ ಅತ್ತೆ ಮಗಳು ಕರ್ಕೊಂಡೋಗಿ ಹೌದಾ?
ಅಲ್ಲೋ, ಇಷ್ಟಕ್ಕೂ ವಯಸ್ಸು ಎಷ್ಟೋ ಆಗೈತೆ ನಿಂದು?
ನನ್ ವಯಸ್ಸಾ?
ಹಾ.
18 ವರ್ಷ.
18 ಆಗಿದಾ? ನಾನು ಎಲ್ಲೋ ಒಂದು 13 14 ಆಗಿದೆ ಅನ್ಕೊಂಡಿದ್ದೆ.
ನೋಡಿ ಸರ್, ಮೀಸ ಬಂದಿದೆ ಭಗತ್ ಸಿಂಗ್.
ಹ್ಞೂ, ಬಂದೈತೆ ಬಂದೈತೆ ಭಗತ್ ಸಿಂಗ್. ಹೋಗು, ಮರಿದಂಗೆ 26ನೇ ತಾರೀಕು ಹೋಗಿ ಓಟ್ ಹಾಕ್ಬಿಟ್ಟು ನನಗೆ ತೋರಿಸ್ಬೇಕು ಓಟ್ ಹಾಕಿದ್ದೀನಂತ.
ಆಯ್ತು ಗುರುಗಳೇ.
ಹಾ.
26ನೇ ತಾರೀಕು ನಾನು, ನಮ್ಮಪ್ಪ, ನಮ್ಮಮ್ಮ, ನಮ್ಮಜ್ಜಿ, ನಮ್ಮ ಅತ್ತೆ ಮಗಳು ಎಲ್ಲಾರು ಹೋಗಿ ಓಟ್ ಹಾಕ್ಬಿಡ್ತೀವಿ.
ಆಯ್ತು, ಒಳ್ಳೇದು, ಹೋಗ್ಬಾ.
ಗುರುಗಳೇ, ಆಯ್ತು, ನೀವ್ ಹೇಳ್ದಂಗೆ ನಾನು ಹೋಗಿ ಓಟ್ ಹಾಕ್ಸ್ತೀನಿ.
ಅದು ಕಣಪ್ಪ ಶಿಷ್ಯ ಅಂದ್ರೆ.
ಗುರುಗಳೇ, 26ನೇ ತಾರೀಕು ನಾವೆಲ್ಲ ಓಟ್ ಹಾಕಕ್ ಹೋಗ್ತೀವಲ್ಲ?
ಏನೋ ಮತ್ತೆ? ಹೌದು.
ಪೋಲಿಂಗ್ ಬೂತ್ ಹತ್ರ ಅಲ್ಲೇ ಎಲ್ಲ ಓಟ್ ಹಾಕಿದ್ಮೇಲೆ ನಮ್ಮ ಅತ್ತೆ ಮಗಳಿಗೆ ಬರ್ತ್ಡೇ ಸೆಲೆಬ್ರೇಷನ್ ಮಾಡಿ ಕೇಕ್ ಕೊಯ್ಸ್ಲಾ?
ಎಲ್ಲಿ? ಪೋಲಿಂಗ್ ಬೂತಲ್ಲಿ.
ಪೋಲಿಂಗ್ ಬೂತ್ ಹತ್ರ.
ಎಲೆಕ್ಷನ್ ಬಂದಾಗ ಓಟ್ ಹಾಕಕ್ ಹೋಗ್ತಿರಲ್ಲ ಅಲ್ಲಿ.
ಅವಾಗ.
ಅಬ್ಬಾ ಅಬ್ಬಾ ಅಬ್ಬಾ. ಇಲ್ಲಿ ಕೆನ್ನೆ ಕೆನ್ನೆ ತೋರ್ಸು ಒಂದ್ಸತಿ.
ಏ ಸುಮ್ನಿರು ಸರ್, ನಂಗೆ ನಾಚಿಕೆ ಆಗ್ತದೆ.
ತೋರ್ಸು ಕೆನ್ನೆ.
ಏ ಬೇಡ, ಸುಮ್ನಿರು ಸರ್, ನಾಚಿಕೆ ಆಗ್ತದೆ.
ತೋರ್ಸು ಕೆನ್ನೆ. ಅಲ್ಲೋ, ಎಲೆಕ್ಷನ್ ಹೋಗಿ ಓಟ್ ಹಾಕು ಅಂತ ಹೇಳಿದ್ರೆ ನಿಮ್ಮ ಅತ್ತೆ ಮಾಡೋದು ಅಲ್ಲೇ ಬರ್ತ್ಡೇ ಮಾಡ್ತೀಯ ಅಂತೆ, ಬರ್ತ್ಡೇ ಮಾಡ್ತಿದ್ದೆ, ಬರ್ತ್ಡೇ.
ನನ್ನ ಪ್ರೀತಿಯ ಮತ ಬಾಂಧವರೇ, ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿಯರೇ, ಏಪ್ರಿಲ್ 26ರಂದು ನಮಗೆ ಮತದಾನದ ಹಬ್ಬ. ನಾವೆಲ್ಲರೂ ಸೇರಿ ಸಂಭ್ರಮ ಸಡಗರದಿಂದ, ಆನಂದ ಸಂತೋಷದಿಂದ ಮತಕೇಂದ್ರಕ್ಕೆ ಬಂದು ಮತವನ್ನು ಚಲಾಯಿಸಬೇಕು. ಮತದಾನವು ಶ್ರೇಷ್ಠವಾದದ್ದು, ಅಮೂಲ್ಯವಾದದ್ದು. ಆದ್ದರಿಂದ ಈ ಮತವನ್ನು ಮಾರಿಕೊಳ್ಳದೆ ಶ್ರೇಷ್ಠವಾದ ಅಭ್ಯರ್ಥಿಗೆ ಮತವನ್ನು ನೀಡಬೇಕು. ಬನ್ನಿ ಬನ್ನಿ ಭಾರತೀಯ ಪ್ರಜೆಗಳೇ, ನಾವೆಲ್ಲರೂ ಸೇರಿ ಮತವನ್ನು ಚಲಾಯಿಸೋಣ. ನಮ್ಮ ಮತದಾನದ ಹಕ್ಕನ್ನು ಚಲಾಯಿಸಬೇಕು. ಪ್ರಜಾಪ್ರಭುತ್ವವನ್ನು ಎತ್ತಿಹಿಡಿಯಬೇಕು. ಪ್ರಜಾಪ್ರಭುತ್ವವು ಪ್ರಜೆಗಳಿಂದ, ಪ್ರಜೆಗಳಿಗೋಸ್ಕರ, ಪ್ರಜೆಗಳಿಗಾಗಿ ರಾಷ್ಟ್ರ ಸಂವಿಧಾನ ರಚಿಸಲ್ಪಟ್ಟಿದ್ದ ಡಾಕ್ಟರ್ ಅಂಬೇಡ್ಕರ್ ಜೋಹಾರ್, ಜೈ ಭೀಮ್.
ನಿಮ್ಮ ಮಕ್ಕಳ ಭವಿಷ್ಯ ಎಷ್ಟರಲ್ಲಿ ಮಾರುತ್ತೀರಾ ನೀವು? ಎಷ್ಟು ಕಿಮ್ಮತ್ತು ಕಟ್ಟುತ್ತೀರಾ? ಒಂದು ಬಾಟಲ್ ಸರಾಯಿ, ಒಂದು ಚೀಲ ಅಕ್ಕಿ, ಟಿವಿ, ಮೊಬೈಲ್ 3-4 ಸಾವಿರ. ಆಲೋಚಿಸಿ. ಮತ್ತೆ ಬರುತ್ತಿದ್ದಾರೆ ಅವರು ನಿಮ್ಮ ಓಟು ಪಡೆಯಲು. ನೆನಪಿರಲಿ, ಈ ದಿನ ನಿಮ್ಮ ಓಟು ಖರೀದಿ ಮಾಡಿರುವವರು ನಾಳೆ ನಿಮ್ಮನ್ನು ಮಾರು ಬಿಡುತ್ತಾರೆ. ಈ ಸರಿ ಒಂದು ನೆನಪಿರಲಿ, ಈ ಸತಿ ಯಾವ ವ್ಯಕ್ತಿ ನಮ್ಮ ಓಟು ಖರೀದಿ ಮಾಡಲು ಬರುತ್ತಾನೆಯೋ ಅವನಿಗೆ ನಾವು ಖಂಡಿತವಾಗಿ ನಮ್ಮ ಮತ ನೀಡುವುದಿಲ್ಲ. ನಮ್ಮ ದೇಶದ ಭವಿಷ್ಯ, ನಮ್ಮ ಮಕ್ಕಳ ಭವಿಷ್ಯ ಖಂಡಿತವಾಗಿ ಕೆಟ್ಟ ವ್ಯಕ್ತಿಗೆ ನೀಡುವುದಿಲ್ಲ. ಒಳ್ಳೆಯ ವ್ಯಕ್ತಿನ ಆಯ್ಕೆ ಮಾಡೋಣ, ಒಳ್ಳೆಯ ನಾಯಕರನ್ನ ಆಯ್ಕೆ ಮಾಡೋಣ. ಜೈ ಹಿಂದ್.
ಅಂಕಲ್, ನಾನು ಹೇಳಿದ ಡೈಲಾಗ್ ಹೆಂಗೈತೆ?
Excellent, super.
Uncle, ನಾನು ಹೇಳಿದ ಡೈಲಾಗ್ ಹೆಂಗೈತೆ?
Super super super.
Uncle, ನಿಮ್ಗೂ ನಾನು ಹೇಳಿದ ಡೈಲಾಗ್ ಹೆಂಗೈತೆ?
ನೀನ್ ಹೇಳಿದ ಡೈಲಾಗು ಅಬ್ಬಾ ಅಬ್ಬಾ ಅಬ್ಬಾ, ಸೂಪರ್ ಸೂಪರ್ ಸೂಪರ್. ಅಬ್ಬಾ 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 ಅಬ್ಬಾ.